Hi friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ಮಾರ್ನಿಂಗ್ ವ್ಲಾಗೇನೆ ಶೇರ್ ಮಾಡಿದ್ದೀನಿ. ಮಾರ್ನಿಂಗ್ ವ್ಲಾಗ್ ಜೊತೆಗೆ ಒಂದು ಸ್ವಲ್ಪ ಮನೆ ಕೆಲಸದ ರೂಟೀನು, ಮಕ್ಕಳಿಗೆ ಮಾಡಿದಂತಹ ಒಂದು ಸೂಪರ್ಬ್ ರೆಸಿಪಿ, ಮತ್ತು ಸ್ವಲ್ಪ ಮೋಟಿವೇಶನಲ್ ಟಿಪ್ಪು, ಮತ್ತು ನನ್ನ ಮಗ ಮಾಡಿರುವಂತಹ ಸೈನ್ಸ್ ಎಕ್ಸಿಬಿಷನ್ಗೆ ಮ್ಯಾಥ್ಸ್ ಎಕ್ಸಿಬಿಷನ್ ಟೋಟಲಾಗಿ ಎರಡು ಕಂಬೈನಾಗಿ ಮಾಡ್ತಾರೆ. ಸೊ ಅದಕ್ಕೆ ಮಾಡಿದಂತಹ ಒಂದು ಮ್ಯಾಥ್ಸ್ ಪ್ರಾಜೆಕ್ಟು, ಸೊ ಎಲ್ಲನೂ ಇವತ್ತಿನ ವೀಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಈ ಥರ ವೀಡಿಯೋಸೇ ತುಂಬ ಜನ ಇಷ್ಟಪಡ್ತೀರಾ, ಸೊ ಹಂಗಾಗಿ ಇದೇ ಥರ ವೀಡಿಯೋಸೇ ಇನ್ಮೇಲೆ ಪೋಸ್ಟ್ ಮಾಡೋಣ. ಆಲ್ಮೋಸ್ಟಾಗಿ ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ಬಂದು ಮನಿ ಸೇವಿಂಗ್ ಟಿಪ್ಪು, ಅಂದರೆ ಮನಿಗೆ ರಿಲೇಟೆಡ್ ಆಗಿ ದುಡ್ಡಿಗೆ ಸಂಬಂಧಪಟ್ಟಂತಹ ಮತ್ತು ಗೋಲ್ಡ್ ಪರ್ಚೇಸ್ ಸಂಬಂಧಪಟ್ಟಂತಹ ವೀಡಿಯೋಗಳ್ನ ಹಾಕೋಣ, ಮಾರ್ನಿಂಗ್ ರುಟೀನ್ಸ್ ಅಂಥವು ಹಾಕೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿರೋದು. ಯಾಕಂದರೆ ತುಂಬ ಜನ ನನ್ನ ಕೇಳಿರೋ ರೀತಿ ಬಂದು ಅದು ಹಾಕಿ ಇದು ಹಾಕಿ, ಬಟ್ ವ್ಲಾಗ್ ಹಾಕಿದ್ರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳಿದ್ರಿ. ಹಂಗಾಗಿ ನಾನು ವ್ಲಾಗ್ನೇ ಈ ನಡುವೆ ಹಾಕೋಣ ಅಂತ ಹೇಳಿ ಟ್ರೈ ಮಾಡಿದೆ. ಬಟ್ ಯಾವಾಗ್ಲೂ ಮನೆ ಕೆಲಸ ಮಾಡೋದೇ ಆಗಲಿ, ಪ್ರತಿಯೊಂದು ಅಷ್ಟೇ ವ್ಲಾಗ್ ಮಾಡೋದು ಕಷ್ಟ ಆಗುತ್ತೆ. ಇದು ಯೂಟ್ಯೂಬರ್ ಆಗಿರೋರಿಗೆ ಅದು ಗೊತ್ತು, ಯಾವಾಗಲೂ ಅದೇ ಕೆಲಸದಲ್ಲೇ ಇರಬೇಕು ಅಂತ. ಸೊ ಅದಕ್ಕೇ ಸುಮಾರು ವೀಡಿಯೋಸ್ನ ಈ ನಡುವೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಬಂದು ನಾನು ಮಾರ್ನಿಂಗ್ದು ವ್ಲಾಗೇನೆ ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಬೇಗ ಮನೆ ಕೆಲಸ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಹಾಕಿದ್ದೆ. ಸೊ ಬೇಗ ಮನೆ ಕೆಲಸ ಆಗಬೇಕು ಅಂದರೆ ನಾನು ಏನು ಅನ್ಕೋತೀನಿ ಅಂದರೆ, ಎಲ್ಲ ಕೆಲಸನೂ ಆದಮೇಲೆ ನಾನು ಆರಾಮಾಗಿ ಕುತ್ಕೊಂಡು ಟಿವಿ ನೋಡ್ತಾಯಿದ್ದೀನಿ, ಆರಾಮಾಗಿ ನಾನು ಸ್ವಲ್ಪ ಹೊತ್ತು ಮಲಗಿದ್ದೀನಿ. ನಾನು ಮನೆ ಕೆಲಸ ಆಗಿದ ತಕ್ಷಣ ಯಾವುದಾದ್ರೂ ಒಂದು ಫ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ತಣ್ಣಗೊಂದು ಆರಾಮಾಗಿ ಒಂದು ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ಕೂತಿದ್ರೆ ಹೆಂಗಿರತ್ತೆ ವಾತಾವರಣ ಅಂತ ಅಂದ್ಕೊಳ್ತೀನಿ ನಾನು. ಸೊ ಅದು ಅಂದ್ಕೊಳ್ತಿದ್ದಂಗೆ ಮನೆ ಕೆಲಸ ಮಾಡ್ದಂಗೆ ಆಗ್ಬಿಡುತ್ತೆ. ಸೊ ಅವಾಗ ಆ ಒಂದು ಸನ್ನಿವೇಶಕ್ಕೋಸ್ಕರ ನಾವು ಈ ಕೆಲಸಗಳನ್ನ ಮಾಡೋದಕ್ಕೆ ಸ್ವಲ್ಪ ಬೇಗ ಬೇಗ ಮನಸ್ಸು ತಯಾರಾಗುತ್ತೆ. ಯಾಕಂದರೆ ಮನೆ ಕೆಲಸ ಮಾಡೋದಕ್ಕೆ ತುಂಬ ಮೋಟಿವೇಟ್ ಬೇಕು. ಇದನ್ನು ಕೆಲವ್ರು ಏನು ಅನ್ಕೋತಾರೆ, ಏನು ಮಹಾನು, ಎಲ್ಲರೂ ಮಾಡೋ ಕೆಲಸ ತಾನೇ ಅಂತ. ಎಲ್ಲರೂ ಎಲ್ಲರ ಮನೆಗಳಲ್ಲೂ ಮಾಡೋ ಕೆಲಸನೇ. ಬಟ್ಟೆ ಒಗೆಯೋದೇ ಆಗಿರಲಿ, ಪಾತ್ರೆ ತೊಳೆಯೋದೇ ಆಗಿರಲಿ, ಇಲ್ಲ ಮನೆ ಕ್ಲೀನ್ ಮಾಡೋದಾಗಿರಲಿ, ಒರೆಸೋದಾಗಿರಲಿ, ಅಡುಗೆ ಮನೆ ಆಗಿರಲಿ, ಏನೇ ಕೆಲಸ ಇದ್ದರೂ ಡೈಲಿ ಮಾಡ್ತೀವಲ್ಲ, ಅದು ದೊಡ್ಡ ವಿಷಯ. ನಮಗೆ ಬ್ರೇಕ್ ಇಲ್ಲ, ನಮಗೆ ಅಂತ ಒಂದು 5 ದಿವಸನೋ 6 ದಿವಸನೋ ಬ್ರೇಕ್ ತಗೊಳ್ಳೋಣ ಅಂತ ಆಗಲ್ಲ, ರಜಾ ಹಾಕೋದಕ್ಕಾಗೋದಿಲ್ಲ, ಮತ್ತು ನನ್ನ ಕೈಲಿ ಆಗಲ್ಲ ಇವತ್ತು ಮಾಡೋದಕ್ಕೆ ಅಂತ ಕುತ್ಕೊಳ್ಳೋಕ್ಕಾಗಲ್ಲ. ನೆಕ್ಸ್ಟು ಇದಕ್ಕೆ ಸಂಬಳ ಇಲ್ಲ, ರೆಕಗ್ನೈಸ್ ಇಲ್ಲ, ಇಷ್ಟೆಲ್ಲ ಕೆಲಸ ಮಾಡಿದ್ಯಲ್ಲಮ್ಮ ರೆಸ್ಟ್ ಮಾಡು ಅಂತ ಹೇಳೋರಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟರು ಬರುವಂತಹ ಒಂದೇ ಒಂದು ಮಾತು, ಮನೇಲಿ ಸುಮ್ಮನೆ ತಾನೇ ಇರ್ತೀಯ ಅಂತ ಅನ್ಸ್ಕೊಳ್ಳುವಂತಹ ಒಂದು ಪಟ್ಟ ಬೇರೆ.
ಸೊ ಈ ರೀತಿ ಇರೋವಾಗ ಮನೆ ಕೆಲಸ ಮಾಡೋದಕ್ಕೆ ಮೋಟಿವೇಟ್ ತುಂಬಾ ಮುಖ್ಯ. ನಾನೇ ನನ್ನ ವೀಡಿಯೋಸ್ ಎಷ್ಟು ಹಾಕಿರ್ತೀನಿ ನಾನು, ಬಟ್ ನನಗೇನೆ ಯಾರ್ದಾದ್ರೂ ಇನ್ನೊಬ್ರದ್ದು ವೀಡಿಯೋ ನೋಡಿ ನನಗೆ ನಾನೇ ಮೋಟಿವೇಟ್ ಆಗ್ತೀನಿ ಅಂದರೆ ಯೋಚನೆ ಮಾಡಿ. ಪ್ರತಿಯೊಬ್ಬರಿಗೂ ಅಷ್ಟೇ, ಮನೇಲಿ ಕೆಲಸ ಮಾಡೋದು ದಿನಾ ಮಾಡೋದು ಅಂದರೆ ಒಂದು ಬೋರಿಂಗ್ ವರ್ಕು. ಅದು ಪಾತ್ರೆ ತೊಳೆಯೋದಾಗಿರ್ಬೋದು, ಡೈಲಿ ಮಾಡಿದ್ದೇ ಮಾಡೋದು ಒಂದು ಸ್ಟ್ರೆಸ್ಫುಲ್ ಆದಂಥ ಒಂದು ವರ್ಕು. ನೀವು ಅನ್ಕೋಬೋದು ಹಸ್ಬೆಂಡ್ ಹೊರಗಡೆ ಹೋಗ್ತಾರೆ, ಅವರು ಪಾಪ ಕೆಲಸ ಮಾಡ್ತಾರೆ ಅಂತ. ನಾನೇನು ಹೇಳ್ತೀನಿ ಅಂದರೆ, ಅವರು ಹೊರಗಡೆ ಹೋಗಿ ಕೆಲಸ ಮಾಡೋದು ನಾಲ್ಕು ಜನನ ಬೆರೀತಾರೆ, ಒಂದಷ್ಟು ಜನ ಅವ್ರಿಗೆ ಫ್ರೆಂಡ್ ಆಗ್ತಾರೆ, ಒಂದಷ್ಟು ಜನ ಜೊತೆ ಮಾತಾಡ್ತಾರೆ, ಅವ್ರಿಗೆ ಸ್ವಲ್ಪ ಆ ಕಡೆ ಈ ಕಡೆ ಡಿಸ್ಟ್ರಾಕ್ಟ್ ಆಗೋದಕ್ಕೆ ಒಂದು ಸ್ವಲ್ಪ ಸಮಯ ಸಿಗುತ್ತೆ. ನಾವು ಮನೇಲಿ ಒಂಟಿಯಾಗಿ ಒಬ್ಬರೇ ಮಾಡೋದು ಅನ್ನೋದು, ಈಗ ಬಂದೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ಯಾರು ಜಾಯಿಂಟ್ ಫ್ಯಾಮಿಲಿ ಅಂದರೆ ಅಷ್ಟು ಇಲ್ಲ, ಎಲ್ಲರೂ ವರ್ಕು ಸಂಪಾದನೆ ಅನ್ನೋ ಕಾರಣಕ್ಕೆ ಎಲ್ಲ ಹೊರಗಡೆ ಹೋಗೋದ್ರಿಂದ ಒಂಟೊಂಟಿಯಾಗಿರಬೇಕಾಗತ್ತೆ. ಕೆಲವರಂತೂ ಅಪಾರ್ಟ್ಮೆಂಟ್ಸಲ್ಲಿ ಇರ್ತಾರೆ, ಬಾಗಿಲು ಬೆಳಗ್ಗೆ ತೆಗೆದ್ರೆ ಸಂಜೆನೇ ಮತ್ತೆ ತೆಗೆಯೋದು, ಈ ರೀತಿ ಇರುತ್ತೆ ಲೈಫು. ಸೊ ಹಂಗಾಗಿ ಮೋಟಿವೇಟ್ ಅನ್ನೋದು ತುಂಬಾ ಮುಖ್ಯ. ಅದು ಮಾರ್ನಿಂಗೆ, ಅದು ಮಕ್ಕಳಿರೋ ಮನೆಗಳು ಅಂದರೆ ಅವ್ರಿಗೆ ಪಾಪ ಬೆಳಗ್ಗೆ ಎದ್ದು ಮಕ್ಳಿಗೆ ಅದೇ ಕೆಲಸ, ಅದೇ ಅಡುಗೆ, ಅದೇ ಟಿಫನ್ ಮಾಡಿ ಮತ್ತೆ ಸ್ಕೂಲಿಗೆ ಕಳಿಸೋದು. ಸೊ ಇದೆಲ್ಲನೂ ಒಂದು ರೀತಿ ಸ್ಟ್ರೆಸ್ ಅಲ್ವಾ? ದಿನ ಮಾಡಿದ್ದೇ ಮಾಡೋದು ಎಂಥವ್ರಿಗೂ ಹಿಂಸೆ ಆದಂಥ ವಿಷಯನೇ. ಆದರೆ ಅದನ್ನು ಒಂದು ಸ್ವಲ್ಪ ನಮ್ಮ ಸೆಲ್ಫ್ ಕೇರನ್ನು ಅವತ್ತಿನ ದಿನ ಇನ್ಕ್ಲೂಡ್ ಮಾಡಿಬಿಟ್ರೆ ಒಂದು ಸ್ವಲ್ಪ ಸ್ಯಾಟಿಸ್ಫೈಡ್ ಆಗಿರುತ್ತೆ. ಬೇಕಾದರೆ ನೀವು ಈ ಥರ ಮಾಡಿ ನೋಡಿ. ಮನೇಲೇ ಕೆಲಸ ಮಾಡ್ತಾ ಇರ್ತೀರಾ, ಮಾಡ್ತಿದ್ದ ಹಾಗೆ ನಿಮ್ಮ ತಲೆ ಕೂದಲು ಬೆಳ್ಳಗಾಗಿರುತ್ತೆ. ಈಗ ಆಲ್ಮೋಸ್ಟು 20+ ಇರೋರ್ಗೆ ತಲೆ ಕೂದಲೆಲ್ಲ ಬೆಳ್ಳಗಾಗಿರುತ್ತೆ, ಇನ್ನು 30+ ಇರೋರಿಗೆ ಇನ್ನೂ ಬೆಳ್ಳಗಾಗಿರುತ್ತೆ. ಸೊ ನಾವೇನು ಮಾಡಬೇಕು, ಒಂಚೂರು ಮೆಹಂದಿ ಹಾಕ್ಕೊಳ್ಳೋದು, ಇಲ್ಲ ಹೇರ್ ಜಾಸ್ತಿ ಲಾಸ್ ಆಗ್ತಾಯಿದೆ, ಹೇರ್ ಫಾಲ್ ಆಗ್ತಾಯಿದೆ, ಸ್ಪ್ಲಿಟೆಂಟ್ಸ್ ಇದೆ ಅಂದರೆ ಅದಕ್ಕೆ ತಕ್ಕ ಹಾಗೆ ಹೇರ್ ಪ್ಯಾಕ್ಸ್ ಹಾಕ್ಕೊಳ್ಳೋದು, ಈ ರೀತಿ ಒಂದು ಟಾಸ್ಕ್ ನಮಗೆ ಅಂತ ಮಾಡ್ಕೊಳ್ಳೋದು. ಮತ್ತು ಮುಖದಲ್ಲಿರುವಂತಹ ಜಾಸ್ತಿ ವೈಟ್ ಹೆಡ್ಸ್ ಇದೆ, ಬ್ಲ್ಯಾಕ್ ಹೆಡ್ಸ್ ಇದೆ ಅಂತಂದರೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ರೆಮಿಡಿ ರೆಡಿ ಮಾಡ್ಕೊಳ್ಳೋದು, ಫೇಸ್ಗೆ ಹಾಕೋದು, ಅದನ್ನೆಲ್ಲ ಹಾಕ್ಕೊಂಡು ಮುಖಕ್ಕೆ ಚೆನ್ನಾಗಿ ಸ್ಕ್ರಬ್ ಮಾಡೋದು, ಬೇಗ ಸ್ನಾನ ಮಾಡ್ಕೊಳ್ಳೋದು, ಮನೇಲಿ ಬೇಗ ಕೆಲಸ ಮಾಡಿ ಅವತ್ತಿನ ದಿವಸ ಯಾವುದಾದ್ರೂ ಒಂದು ಮೂವಿ ಪ್ಲ್ಯಾನ್ ಮಾಡೋದು, ಅಂದರೆ ಮನೆಯಲ್ಲೇ ಯಾವುದಾದ್ರೂ ಒಂದು ಫಿಲಮ್ ನೋಡೋಣ ಅಂತ. ಸೊ ಈ ರೀತಿ ನಿಮಗೆ ಅಂತಲೂ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡೋದು, ಒಂದು ಹೆಲ್ದಿ ಫುಡ್ ತಿನ್ನೋದು, ಈ ರೀತಿ ನಿಮಗೆ ಅಂತ ಒಂದಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡ್ರೆ ಅವತ್ತಿನ ದಿನ ಕಂಪ್ಲೀಟ್ ಅನಿಸುತ್ತೆ. ನಾವು ಬರೀ ಮನೆ ಕೆಲಸದಲ್ಲೇ ತೊಡಗಿದ್ರೆ ಖಂಡಿತವಾಗ್ಲೂ ಅದನ್ನು ನಮ್ಮ ಹೆಲ್ತನ್ನು ಕೂಡ ಬಾಧಿಸುತ್ತೆ. ಸೊ ಅದನ್ನು ನಮ್ಮನ್ನು ನಾವು ಸ್ವಲ್ಪ ನೋಡ್ಕೊಳ್ಳೋದು ಒಳ್ಳೆಯದು. ಹಾಗೆ ಬಂದು ಇವತ್ತು ಕೆಲಸ ಎಲ್ಲ ಆದಮೇಲೆ 12 ಗಂಟೆ ಅಷ್ಟೊತ್ತಿಗೆ ಸರಿ ಟಿಫನ್ಗೆ ಏನಾದ್ರು ಅಡುಗೆ ಟಿಫನ್ ಎಲ್ಲ ಆಗಿತ್ತಲ್ವ, ಅಡುಗೆಗೆ ಏನಾದರೂ ಒಂಚೂರು ಡಿಫ್ರೆಂಟಾಗಿ ಮಾಡೋಣ ಅಂತ ರೈಸ್ ಮಾಡಿಟ್ಬಿಟ್ಟಿದ್ದೆ ಬೆಳಗ್ಗೆನೆ. ಸೊ ಅದು ಕಾಂಬಿನೇಷನ್ ಆಗಿ ಹೀರೆಕಾಯಿ ಚಟ್ನಿ ಮಾಡೋಣ ಅಂತ. ಹೀರೆಕಾಯಲ್ಲಿ B12 ಜಾಸ್ತಿ ಇದೆ, ಸೊ ಅದು ನಮಗೆ ತುಂಬ ಒಳ್ಳೆಯದು, ಹೆಣ್ಮಕ್ಳಿಗೆ ಸ್ಪೆಷಲಾಗಿ ಮಕ್ಕಳಿಗೆಲ್ಲನೂ.
ಹಾಗಾಗಿ ಇವತ್ತು ಹೀರೆಕಾಯ್ದು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಧಾರಾಳವಾಗಿ ಬಿಟ್ಕೊಂಡು ಅದಕ್ಕೆ ನಾನು ಏನೀಗ ತೋರಿಸ್ತೆ ನಿಮಗೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ ಇದನ್ನೆಲ್ಲ ಹಾಕಿ ಬಾಡಿಸ್ಕೋಬೇಕು. ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇದ್ರದ್ದೆಲ್ಲ ಒಗ್ಗರಣೆ ಕೊಟ್ಟು ನಾನು ಮಾಡೋ ಹಾಗೆ ನೀವು ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಫಿಲ್ಲಿಂಗಾಗಿರುತ್ತೆ. ನಿಮಗೆ ಜಾಸ್ತಿ ಹೀರೆಕಾಯಿ ತಿಂದಂಗೆ ಅನಿಸುತ್ತೆ. ಒಂದಷ್ಟು ಚಟ್ನಿ ಹಾಕ್ಕೊಂಡು ರೈಸ್ ಜೊತೆಗೆ, ಚಪಾತಿ ಜೊತೆಗೆ ತಿಂದ್ರಿ ಅಂದರೆ ನಿಜವಾಗ್ಲೂ ನಿಮಗೆ ಹೇಗೆ ಹೇಳೋದಂತಂದರೆ ಒಂದು ಒಳ್ಳೆ ನ್ಯೂಟ್ರಿಷನ್ ಫುಡ್ಡನ್ನು ತಿಂದ ಹಾಗೆ. ಇದು ಮಕ್ಕಳ ಬಾಕ್ಸ್ಗೂ ನೀವು ಮಾಡಿ ಕಳಿಸ್ಬೋದು. ಚಪಾತಿ ಇದ್ರದ್ದು ಹೀರೆಕಾಯಿ ಚಟ್ನಿ ಇಲ್ಲ ಈ ಚಟ್ನಿ ರೈಸು, ಅದ್ರ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಕೂಡ ನೀವು ಮಕ್ಳಿಗೆ ಬೆಳಗ್ಗೆನೇ ಮಾಡಿಕೊಟ್ರೆ ಒಂದು ಒಳ್ಳೆ ನ್ಯೂಟ್ರಿಷನ್ ಇರುವಂಥ ಫುಡ್ಡು ಮಗುಗೆ ಕೊಟ್ಟಂಗೆ ಆಗುತ್ತೆ. ಮಕ್ಕಳಿಗೆ ಬಂದು ಮೇಯ್ನಾಗಿ ವೈಟಮಿನ್ B12 ತುಂಬ ಮುಖ್ಯ. ಮತ್ತು ಅದು ಹಸಿರು ತರಕಾರಿಗಳಲ್ಲಿ ಜಾಸ್ತಿ ಇರುತ್ತೆ. ಹೀರೆಕಾಯಿ ಬಂದು ತುಂಬ ಫ್ರೆಶ್ ಆಗಿತ್ತು ಅವತ್ತಿನ ದಿವಸ ತೊಗೊಂಡಿದ್ದು. ಹಾಗೆ ಅದನ್ನು ಹಚ್ಬಿಟ್ಟು ಹಚ್ಚೋವಾಗೆ ಒಂದು ಖುಷಿ, ತುಂಬ ಟೆಂಡರಾಗಿ ಚೆನ್ನಾಗಿತ್ತು. ಸರಿ ಅದನ್ನು ಮಾಡೋಣ ಅಂತೇಳಿ ಇವತ್ತು ಸಣ್ಣ ಈರುಳ್ಳಿನೇ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಣ್ಣ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಇನ್ನೂ ಜಾಸ್ತಿ. ಬೆಳ್ಳುಳ್ಳಿ, ಸಣ್ಣ ಈರುಳ್ಳಿ, ಒಂದು 2ರಿಂದ 3 ಒಣಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಟೊಮೆಟೊ ಒಂದು 2-3, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಹಾಕ್ಕೊಳ್ಳಿ, ನಾನು ಇರಲಿಲ್ಲ ಹಾಕ್ಕೊಂಡಿಲ್ಲ. ಆದಷ್ಟು ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳಿ, ಗ್ಯಾಸ್ ಮೇಲೆಲ್ಲ ಎಗರುತ್ತೆ, ಮತ್ತೆ ಒರೆಸೋ ಕೆಲಸ. ಅಡುಗೆ ಕೆಲಸ ಮುಗೀತಪ್ಪ, ಮನೆ ಕೆಲಸ ಮುಗೀತಪ್ಪ ಅಂದರೆ ಏನಾದರೂ ಒಂದು ಕೆಲಸ ಬಾಕಿ ಉಳಿಯುತ್ತೆ. ಅದಕ್ಕೆ ಆದಷ್ಟು ಸ್ವಲ್ಪ ಮೆಸ್ಸಿ ಆಗೋದನ್ನು ನಾವು ಆದಷ್ಟು ಪ್ರಿವೆಂಟ್ ಮಾಡ್ಕೊಳ್ಳೋದು ನಮಗೂ ಒಳ್ಳೇದಷ್ಟೇ. ಇದು ಬೇಯ್ತಿದ್ದ ಹಾಗೆಯೇ ಒಂಚೂರು ಉಪ್ಪು, ಅರಿಶಿನ ಪುಡಿ ಹಾಕಿ ತಟ್ಟೆ ಮುಚ್ಚಿ ಮುಚ್ಚಿ ಒಂದು 10 ನಿಮಿಷ ಚೆನ್ನಾಗಿ ಕುಕ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಬಿಟ್ರೆ ನೀವು ಒಗ್ಗರಣೆ ಬೇಕಾದರೂ ಕೊಟ್ಕೊಳ್ಳಿ. ಎಕ್ಸಸ್ಸಾಗಿ ಆಯಿಲ್ ಬೇಡ, ಯಾಕಂದರೆ ಫಸ್ಟೇ ಆಯಿಲಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ ಅಂದರೆ ನೀವು ಒಗ್ಗರಣೆಯನ್ನು ಬಂದು ತಪ್ಪಿಸ್ಕೋಬೋದು. ಇಲ್ಲ ಒಂದು ಸ್ಪೂನ್ ಆಯಿಲಲ್ಲಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾಸಿವೆ ಜೀರಿಗೆ ಕೊಟ್ಟು ಒಗ್ಗರಣೆ ಕೊಟ್ಕೋಬೋದು. ನಾನು ಒಗ್ಗರಣೆ ಕೊಡಲಿಲ್ಲ ಇದಕ್ಕೆ. ಚೆನ್ನಾಗಿ ಕಲಿಸ್ಕೊಂಡೆ ಚೆನ್ನಾಗಿ ತಟ್ಟೆ ಮುಚ್ಚಿ ಬೇಯಿಸಿ ಸೂಪರಾಗಿರುತ್ತೆ ಚಟ್ನಿ ಇದು. ಒಂಥರ ಅರೋಮ, ಅರ್ಥ ಅರೋಮ ಕೂಡ ಇದರಲ್ಲಿ ಸೇರಿರುತ್ತೆ. ಯಾಕಂದರೆ ಹೀರೆಕಾಯಿ ಒಂಥರ ಮಣ್ಣಿನ ಸ್ಮೆಲ್ ಇರುತ್ತಲ್ಲ, ಅದು ನಮಗೆ ಒಂಥರ ಚೆನ್ನಾಗಿ ಅನಿಸುತ್ತೆ ತಿನ್ನುವಾಗ. ನೀವು ಬೇಕಾದರೆ ಈ ರೀತಿ ಮಾಡ್ಕೊಳ್ಳಿ. ತುಂಬ ಆಲ್ಮೋಸ್ಟ್ ತುಂಬ ಜನರ ಮನೇಲಿ ಇದನ್ನು ಮಾಡ್ತಾರೆ ಹಳ್ಳಿ ಕಡೆ. ನಾನು ಬಂದು ಸುಮಾರು ಸಲ ಮಾಡಿದ್ದೆ, ಬಟ್ ಅದನ್ನು ವೀಡಿಯೋ ತೆಗೆದಿರಲಿಲ್ಲ. ಸೊ ಫ್ರೆಶ್ ಹೀರೆಕಾಯಿ ಬಂತು ಅಂದರೆ ಸಾಂಬಾರೇ ಮಾಡಬೇಕು ಅಂತೇನಿಲ್ಲ, ಈ ಚಟ್ನಿ ಮಾಡಿಬಿಟ್ರೆ ಹೀರೆಕಾಯಿನ ತೆಗೆದು ಪಕ್ಕಕ್ಕಿಡೋರಿಗೆ ಈ ಚಟ್ನಿ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ಹಾಗೆ ಬಂದು ನಾನು ಊಟಕ್ಕೆ ಒಂದು ಸ್ವಲ್ಪ ರೈಸು, ರಸಮ್ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಗೆಣಸಿತ್ತು, ಗೆಣಸು ಕೂಡ ನಮಗೆ ತುಂಬಾ ಒಳ್ಳೆಯದು. ಸೊ ಹಂಗಾಗಿ ಒಂದೇ ಒಂದು ಗೆಣಸು ನನಗೆ ಆಗುವಷ್ಟು ಬೇಯಿಸ್ಕೊಂಡೆ. ಮಕ್ಕಳು ಇದನ್ನು ಅಷ್ಟಾಗಿ ಇಷ್ಟಪಡಲ್ಲ, ಬಟ್ ನಾನು ಆಗಾಗ ತಂದು ತಿಂತಾ ಇರ್ತೀನಿ. ಹೆಣ್ಮಕ್ಳಿಗೆ ತುಂಬ ಸ್ಟ್ರೆಂತ್ ಕೊಡುವಂತಹ ಫುಡ್ ಇದು. ಮಕ್ಕಳಿಗೆ, ನಮಗೆ, ನಾವು ಮಕ್ಳಿಗೆ ಬೇಕಾದರೆ ಗೆಣಸನ್ನು ಬೇಯಿಸಿ ಆ ಬೇಯಿಸಿರೋ ಗೆಣಸಿಗೆ ಒಂದು ಸ್ವಲ್ಪ ಅದರಲ್ಲಿರುವಂಥ ಸಿಪ್ಪೆ ತೆಗೆದು ಒಂದು ಮೊಟ್ಟೆ ಹಾಕಿ ಸ್ವಲ್ಪ ಹನಿ ಹಾಕ್ಬಿಟ್ಟು ನಾವು ಪ್ಯಾನ್ ಕೇಕ್ ಥರ ಕೂಡ ಮಕ್ಳಿಗೆ ಮಾಡಿಕೊಡ್ಬೋದು. ಆಮ್ಲೆಟ್ ಥರ ಹಾಕಿದ್ರೆ ಪ್ಯಾನ್ ಕೇಕ್ ಥರ ಆಗುತ್ತೆ. ತುಪ್ಪ ಬಿಟ್ಟು ಚೆನ್ನಾಗಿ ಬೇಯಿಸಿ ಮಕ್ಳಿಗೆ ಕೊಟ್ಟರೆ ನ್ಯೂಟ್ರಿಷನ್ ಫುಡ್ಡು ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ. ಬಟ್ ಅದನ್ನು ನಾನು ಮಾಡಲಿಲ್ಲ, ಬರೀ ಬೇಯಿಸ್ಕೊಂಡೆ ಅಷ್ಟೇ. ಹಾಗೆ ಈ ವಿಡಿಯೋ ಜೊತೆಗೆ ಕೆಲವೊಂದು ವಿಷಯನ ಇನ್ಕ್ಲೂಡ್ ಮಾಡ್ತಾಯಿದ್ದೀನಿ. ಏನಂತಂದರೆ, ನಾವು ಮದುವೆಗೆ ಮುಂಚೆನೇ ಆಗಿರಲಿ, ಮದುವೆ ಆದಮೇಲೆ ಆಗಿರಲಿ, ಹೆಣ್ಮಕ್ಳ ಲೈಫಲ್ಲಿ ಹೇಳ್ತಿರೋದು ನಾನು, ಯಾವುದೇ ಸಂದರ್ಭ ಆಗಿದ್ರೂ ನಾವು ಯಾರ ಜೊತೆ ಫ್ರೆಂಡ್ ಆಗ್ತೀವಿ, ಇಲ್ಲ ಯಾರ ಜೊತೆ ಲೈಫ್ ಪಾರ್ಟ್ನರಾಗಿ ನಮ್ಮ ಜೊತೆ ಬರ್ತಾರೆ, ಇಲ್ಲ ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ನಾವು ಮನೆ ಬಾಡಿಗೆ ಮನೆಗಳಿರ್ಬಹುದು, ಇಲ್ಲ ಲೀಸ್ಗೆ ಹಾಕ್ಕೊಂಡಿರ್ಬೋದು, ಇಲ್ಲ ಸ್ವಂತ ಮನೆಯೇ ಕಟ್ಬೋದು, ಏನೇ ಆಗಿರಲಿ, ಅಕ್ಕಪಕ್ಕ ಇರೋರೇ ಆಗಿರಲಿ, ಜೊತೇಲಿರೋರೇ ಆಗಿರಲಿ, ಇಲ್ಲ ಫ್ರೆಂಡ್ಸೇ ಆಗಿರಲಿ, ನಾವು ಅಂದ್ಕೊಂಡಂಗೆ ಇರ್ತಾರೆ ಅಂತ ಯಾವತ್ತೂ ಅನ್ಕೋಬಾರ್ದು. ಯಾವ ಟೈಮಲ್ಲಿ ಬೇಕಾದರೂ ಅವ್ರು ಚೇಂಜ್ ಆಗ್ಬೋದು. ಫಸ್ಟ್ ಅದು ಮನಸ್ಸಲ್ಲಿ ಅಂದ್ಕೊಳ್ಳಿ, ನೀನೇ ನನಗೆ ಬೆಸ್ಟ್ ಫ್ರೆಂಡು, ನೀನೇ ನನಗೆ ಎಲ್ಲ, ನಿಜವಾಗ್ಲೂ ನಿನ್ನ ಹತ್ರನೇ ನಾನು ಎಲ್ಲ ಶೇರ್ ಮಾಡೋದು ಅಂತ ಅಂದ್ಬಿಟ್ಟು ಬೇರೆ ಕಡೆ ಹೋಗಿ ನಿಮ್ಮ ಬಗ್ಗೆನೇ ಹೇಳ್ತಾರೆ. ಹಾಗಾಗಿ ಜಾಸ್ತಿ ನೀವು ಯಾರನ್ನೂ ನಂಬಕ್ಕೆ ಹೋಗಬೇಡಿ. ಒಬ್ರ ಹತ್ರ ನಾವು ಒಂದು ರಿಲೇಷನ್ಶಿಪ್ ಇರುತ್ತೆ, ಇಲ್ಲ ಒಬ್ರು ನಮಗೆ ಗೊತ್ತು ಅಂದರೆ ಅವ್ರ ಹತ್ರ ಜಾಸ್ತಿ ಎಲ್ಲನೂ ಶೇರ್ ಮಾಡೋದು ಮಾಡಬಾರ್ದು. ಆದಷ್ಟು ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಒಳ್ಳೆಯದು. ಕೆಲವೊಂದು ವಿಷಯಗಳನ್ನು ಜಾಸ್ತಿ ಹೇಳದೇ ಇರೋದು ಒಳ್ಳೆಯದು. ನಾವು ಯಾರನ್ನು ತುಂಬ ಒಳ್ಳೆಯವರವರು, ನಾವು ಅಂದ್ಕೊಂಡಂಗೆ ಅವರು ಅಂತ ನಾವು ಅಂದ್ಕೊಳ್ತೀವಿ, ಸಡನ್ನಾಗಿ ಅವರು ಅದಕ್ಕೆ ತದ್ವಿರುದ್ಧವಾಗಿ ಚೇಂಜ್ ಆಗಿಬಿಡ್ತಾರೆ. ಸೊ ಹಾಗಾಗಿ ಕೆಲವೊಂದು ವಿಷಯಗಳನ್ನೆಲ್ಲ ಜಾಸ್ತಿ ಯಾರ ಹತ್ರನೂ ನೀವು ಶೇರ್ ಮಾಡೋಕ್ಕೆ ಹೋಗಬೇಡಿ. ಹೇಳ್ತಾರಲ್ಲ, ಬೆಳಗ್ಗೆ ಹೊತ್ತು ಅಕ್ಕಪಕ್ಕ ನೋಡಿ ಮಾತಾಡು, ರಾತ್ರಿ ಹೊತ್ತು ಅದನ್ನೂ ಮಾತಾಡಬೇಡ ಅಂತ. ಯಾಕೆ ಈ ಮಾತು ಅಂತಂದರೆ, ಗೋಡೆಗಳಿಗೂ ಕಿವಿ ಇರುತ್ತೆ, ಹುಷಾರು ಅಂತ. ಈ ಮಾತುಗಳೆಲ್ಲ ಹಳ್ಳಿ ಕಡೆ ಜಾಸ್ತಿ ಹೇಳ್ತಾರೆ. ಯಾಕಂದರೆ ಯಾರು ಯಾವ ಟೈಮಲ್ಲಿ ಏನನ್ನು ಕೇಳಿಸ್ಕೊಂಡು ನಮ್ಮ ಬಗ್ಗೆ ತಪ್ಪು ವಿಚಾರಗಳನ್ನು ಹೇಳ್ಬೋದು, ಇಲ್ಲ ನಮ್ಮ ಬಗ್ಗೆ ಕೆಲವೊಂದು ಏನೋ ಸೀಕ್ರೆಟ್ಸನ್ನು, ನಮ್ಮ ನೋವನ್ನು, ನಮ್ಮ ದುಃಖವನ್ನು ಹೇಳ್ಕೊಂಡಿರ್ತೀವಿ, ಅದನ್ನು ಬಂದು ಈಚೆ ಹೇಳಿ ನಮ್ಮನ್ನು ನಮ್ಮ ಮಾನ ತೆಗೆಯೋ ಥರ ಕೆಲಸ ಮಾಡೋದೇ ಆಗ್ಬೋದು, ಇಲ್ಲ ನಮಗೆ ನೋವು ಮಾಡೋ ಥರ ಕೆಲಸನೇ ಆಗಿರ್ಬೋದು. ಒಬ್ಬರಿಂದ ಇನ್ನೊಬ್ರಿಗೆ ನಮ್ಮ ಮೇಲೆ ತಪ್ಪು ವಿಚಾರಗಳನ್ನು ಅವರೇ ಇನ್ನೊಂದು ಕಲ್ಪನೆ ಮಾಡಿ ನಮ್ಮ ಮೇಲೆ ಹೇಳೋದೇ ಆಗ್ಬೋದು. ಈ ರೀತಿ ಎಲ್ಲ ಮಾಡೇ ಮಾಡ್ತಾರೆ. ಹಾಗಾಗಿ ನಾವು ಅಂದ್ಕೊಂಡಂಗೆ ಎಲ್ಲರೂ ಇರ್ತಾರೆ ಅಂತ ಅಂದ್ಕೊಳ್ಳೋದು ಅದು ನಮ್ಮ ಮುಟ್ಟಾಳ್ತನ. ಖಂಡಿತವಾಗ್ಲೂ ಯಾರೂ ಹಾಗೆ ಇರಲ್ಲ, ಬೇಗ ಬೇಗ ಚೇಂಜ್ ಆಗ್ತಾರೆ. ಒಂದು ವೇಳೆ ನೀವು ನಾನು ತುಂಬ ಒಳ್ಳೆಯವಳು ಹುಡುಗಿ, ಆ ಹುಡುಗಿ ಎಷ್ಟೆಲ್ಲ ನನ್ನ ಮೇಲೆ ಹೇಳಿದ್ಲು, ನನ್ನ ಹತ್ರ ಹೇಳಿದ್ಲು ಆ ಹುಡುಗಿ ಇದು ಎಲ್ಲನೂ, ನಾನು ಈಚೆ ಹೇಳಿಲ್ಲ, ಆದರೆ ನಂದೆಲ್ಲ ಹೇಳ್ಬಿಟ್ಟಿದ್ದಾಳೆ ಬೇಜಾರು, ನಮ್ಮ ಬಡತನ, ನಮ್ಮ ಅಮ್ಮ ಅಪ್ಪ ಮನೇಲಿ ಇದ್ದಿದ್ದು ಎಲ್ಲ ಹೇಳ್ಕೊಂಡಿದ್ದೆ, ಅವಳೆಲ್ಲ ಈಚೆ ಹೇಳಿದಾಳಲ್ಲ ಅಂತ ನೀವು ಅನ್ಕೋಬೋದು. ಎಲ್ಲರೂ ಒಳ್ಳೆಯವರೇ ಆಗಿರಲ್ಲ. ಅದಕ್ಕೆ ಜಾಸ್ತಿ ಯಾವ ಸೀಕ್ರೆಟ್ಸನ್ನು ಅಷ್ಟೇ, ಹಣದ್ದಾಗಲಿ ನಿಮ್ಮ ಫ್ಯೂಚರ್ ಪ್ಲ್ಯಾನ್ಸ್ ಆಗಲಿ ಹೇಳ್ಕೊಳಕ್ಕೆ ಹೋಗಬೇಡಿ.
ಇದ್ರಾಗ ಒಂದು ಕ್ವಶನ್ ಇರ್ತದೆ. ಈ ಕ್ವಶನ್ ಆಗ ಎಕ್ಸ್ ವೈ ಅಂತ ಎರಡು ವ್ಯಾಲ್ಯೂ ಇರ್ತದೆ. ಆ ವ್ಯಾಲ್ಯೂ ನಮ್ಗೆ ಕೇಳಿರಲ್ಲ.
ಹ್ಮ್.
ಇವಾಗ ಈ ವ್ಯಾಲ್ಯೂ ಇದು ಯಾವ್ದು ವ್ಯಾಲ್ಯೂ ಅಂದ್ಬಿಟ್ಟು ಮೂರ್ ಆಪ್ಷನ್ ಕೊಟ್ಟಿರ್ತಾರೆ ಇಲ್ಲಿ, ಎಕ್ಸ್ ವೈ ಅಂದ್ಬಿಟ್ಟು.
ಹ್ಮ್. ಹ್ಮ್.
ಈ ಮೂರ್ ಆಪ್ಷನ್ ಆಗ ಯಾವ್ದು ಕರೆಕ್ಟ್ ಆಪ್ಷನ್ ಅದೇ, ಅದಕ್ಕೆ ಮಾತ್ರನೇ ಲೈಟ್ ಉರಿಯೋದು. ಇದು ಲೈಟ್ ಉರಿದು ಸೌಂಡ್ ಬರ್ತದೆ ನೋಡಿ.
ಹ್ಮ್.
ಇದಕ್ಕೂ ಸೌಂಡ್ ಬರ್ತಾ ಇಲ್ಲ.
ಹ್ಮ್.
ಇದಕ್ಕೂ ಸೌಂಡ್ ಬರ್ತಾ ಇಲ್ಲ. ಇದಕ್ಕೆ ಸೌಂಡು ಲೈಟ್ ಎರಡು ಬರ್ತೈತೆ.
ಕರೆಕ್ಟ್. ಇದು.
ಅಯ್ಯೋ, ಇದಕ್ಕೂ ಅಷ್ಟೇ, ಇದಕ್ಕೂ ಸೌಂಡ್ ಬರ್ತಾ ಇಲ್ಲ.
ಹ್ಮ್.
ಇದಕ್ಕೆ ಸೌಂಡ್ ಬರ್ತೈತೆ, ಯಾಕಂದ್ರೆ ಇದು ಕರೆಕ್ಟ್ ಆನ್ಸರು.
ಹ್ಮ್.
ಇದಕ್ಕೆ ಸೌಂಡ್ ಬರ್ತಾ ಇಲ್ಲ.
ಹ್ಮ್.
ಯಾವ್ದು ಕರೆಕ್ಟ್ ಆನ್ಸರು ಅದಕ್ಕೆ ಮಾತ್ರನೇ ಲೈಟ್ ಉರಿಯೋದು.
ಸರಿ.
ನೆಕ್ಸ್ಟು ಹಾಗೆಯೇ ಇಂಡಿಗೋ ಪೌಡರು, ಇದು ಹರ್ಬಲ್ ಗ್ರಾಮ್ ಅಂತ ಹೇಳಿ ಪ್ರಾಡಕ್ಟು. ಸೊ ನಾನು ಇಂಡಿಗೋ ಪೌಡರ್ ತರಿಸ್ಕೊಂಡಿದ್ದೆ, ಯಾಕಂದರೆ ಇದು ಹೆನ್ನ ಹಾಕಿದ್ಮೇಲೆ, ಮೆಹಂದಿ ಹಾಕಿದ್ಮೇಲೆ ನೆಕ್ಸ್ಟ್ ದಿನ ಹಾಕ್ಕೋಬೇಕಿದು. ಕೂದಲು ಸ್ವಲ್ಪ ಡಾರ್ಕಾಗಿ ಚೆನ್ನಾಗಿ ಬರುತ್ತೆ, ಡಾರ್ಕಾಗಿ, ತುಂಬ ಡಾರ್ಕ್ ಗ್ರೀನ್, ತುಂಬ ಡಾರ್ಕ್ ಗ್ರೀನಾಗಿ, ಬ್ಲ್ಯಾಕ್ ಅಂತ ಹೇಳೋಕೆ ಬರ್ತಿಲ್ಲ ನಾನು, ತುಂಬ ಡಾರ್ಕ್ ಗ್ರೀನಲ್ಲಿ ನಮ್ಗೆ ಅದು ಅಷ್ಟೊಂದು ಗೊತ್ತಾಗಲ್ಲ, ಬ್ಲ್ಯಾಕ್ ಕಲರಲ್ಲೇ ಇರುತ್ತೆ ಕೂದಲು. ಸೊ ಅದನ್ನು ನಾನು ಇವತ್ತು ಹಾಕ್ಕೊಂಡಿದ್ದೆ, ಯಾಕಂದರೆ ಮೆಹಂದಿ ಹಾಕ್ಕೊಂಡಿದ್ದೆ, ಅದ್ರ ಜೊತೆಗೆ ಇದನ್ನು ಹಾಕಿದ್ರೆ ಅಷ್ಟೊಂದು ಪವರ್ಫುಲ್ಲಾಗಿರೋದಿಲ್ಲ. ಹಂಗಾಗಿ ಅದನ್ನು ಹಾಕ್ಕೊಂಡಾದಮೇಲೆ ಎಲ್ಲಿ ಜಾಸ್ತಿ ನಮಗೆ ವೈಟ್ ಹೇರ್ ಇರುತ್ತೋ ಅಲ್ಲೆಲ್ಲ ನಾವು ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡು ಒಂದು 2 ಅವರ್ಸ್, ಆದಷ್ಟು 2 ಅವರ್ಸ್ ಬಿಟ್ಟು ಆಮೇಲೆ ವಾಶ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಕಲರ್ ಬಂದು ಚೆನ್ನಾಗಿ ಡಾರ್ಕ್ ಆಗಿರುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ, ಮೋಟಿವೇಟ್ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ಪ್ರಾಡಕ್ಟ್ ತೊಗೋಬೇಕು ಅಂತಂದರೆ ನಾನು ಪ್ರಾಡಕ್ಟ್ಸಲ್ಲಿ ಟ್ಯಾಗ್ ಮಾಡಿರ್ತೀನಿ, ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇದೇ ರೇಟ್ ಫಿಕ್ಸ್ ಇಲ್ಲ, ಕಡಿಮೆ ಆಗಿದೆ. Take care, bye.